ಹೌದು, ಸುಮಾರು ಒಂದು 30 ವರ್ಷ ಆಯ್ತು.
ವಿಶೇಷತೆ ಏನ್ರಿ ಇದು ರಾಮಲಿಂಗ ಕಾಮಣ್ಣ?
ಇದು ವಿಶೇಷತೆ ಯಾರಿಗೆ ಏನು ಕೇಳ್ಕೊತಾರ ಅದು ನೆರವೇರ್ತದೆ. ಒಂದು ವರ್ಷ ಅಥವಾ ಎರಡನೇ ವರ್ಷಕ್ಕೆ 100% ಸಕ್ಸಸ್ ಆಗ್ತದೆ.
ಆಗೈತೆ ನಿಮ್ಗೆ ಆಗೈತೆ ಸರ್.
ಹೌದು ಹೌದು, ಹಾಗೆ ಬೇರೆಯವ್ರನ್ನೂ ಕರ್ಕೊಂಬರ್ತಾ ಇದ್ದೇವೆ ಪ್ರತಿ ವರ್ಷ. Thank you.
ಹೇಳಮ್ಮ, ಯಾವ ಊರು ನಿಮ್ದು?
ನಮ್ದು ಮುಂಡ್ರಿಗಿ ರೀ.
ಮುಂಡ್ರಿಗೆ. ಎಷ್ಟು ವರ್ಷಕ್ಕೆ ಬರಾಕತ್ತಿ ಇಲ್ಲಿಗೆ?
ಇದ ಫಸ್ಟ್ ಟೈಮ್ ರೀ.
ಇದೇ ಫಸ್ಟ್ ಟೈಮ್. ಮತ್ತು ಯಾರಾದ್ರೂ ಹೇಳಿದ್ರೆ ನಿಮಗೆ?
ಹ್ಞೂ ರೀ, ಹೇಳಿ.
ಹೇಳ್ರಿ.
ಯಾವ ಊರು?
ನಮ್ಮದು ಮುಂಡ್ರಿಗಿ ರೀ.
ಮುಂಡ್ರಿಗೆ. ಎಷ್ಟು ವರ್ಷ ಬರ
ಹೋದ ವರ್ಷ ಇದೊಮ್ಮೆ ಎರಡನೇ ವರ್ಷ ರೀ ಇದು. ನಮ್ದು ಕೆಲಸ ಆಗೈತೆ ರೀ.
ಆಗೈತೆ?
ಅದಕ್ಕೆ ಹರಕೆ ಸಲ್ಲಿಸಿ ಹೋಗ್ತೇವೆ ರೀ ಮುಂಡ್ರಿಗೆ.
ಹರಕೆ ಸಲಹೆ.
ಹ್ಞೂ
ಇದು ರಾಮಲಿಂಗ ಕಾಮಣ್ಣ ವಿಶೇಷತೆ ಹೇಳೋದಾದ್ರೆ, ಕಾಮಣ್ಣ ವಿಶೇಷತೆ ಹೇಳೋದಾದ್ರೆ ರಾಮಲಿಂಗ ಕಾಮಣ್ಣಂದು
ಹೋರಿ. ಭಾಳ ಜನ ಬರ್ತಾರೆ, ನನಗಂಕರ ಲೈಕ್ ಆಗೈತೆ ರೀ, ಅಡ್ಡಿ ಇಲ್ಲ.
ಅಡ್ಡಿ ಇಲ್ಲ.
ಹ್ಞೂ
ನೀವು ಹೆಂಗೆ ನಿಮ್ಗೆ ಹೆಂಗೆ ಗೊತ್ತಾಯ್ತಿಲ್ಲ ರಾಮಲಿಂಗ ಕಾಮಣ್ಣ ಬಗ್ಗೆ?
ಹಂಗೆ ಒಬ್ಬರ್ಲಿಂದ ಒಬ್ರು ಗೊತ್ತಾಯ್ತು ರೀ ಅದು.
ಬಾಯಿ ಮಾತೆ ಗೊತ್ತ.
ಹಾಂ ಹಾಂ ಆಯ್ತು.
ನೀವು ಹೇಳ್ರಿ, ಯಾವ ಊರು?
hubli ರೀ.
ಹುಬ್ಬಳ್ಳಿ.
hubli.
ಎಷ್ಟು ವರ್ಷ ನೀವು ಬರಕ?
15 ವರ್ಷ ಆತು.
15 ವರ್ಷ ಆಯ್ತು. ಏನು ವಿಶೇಷತೆ ನಿಮ್ಗೆ ರಾಮಲಿಂಗ ಕಾಮಣ್ಣ ಬಗ್ಗೆ?
ನಾವು ಏನು ಬೆಳೆದೆಲ್ಲ ಆಗ್ಯಾವ.
ಬೇಡಿದ್ದೆಲ್ಲ ಆಗ್ಯಾವ.
ಆಗ್ಯಾವ ನಮಗೂ ಅಷ್ಟೆ.
ಅದೇ ಮಾತಾಡ.
hubli.
ಹುಬ್ಬಳ್ಳಿಯಿಂದ. ನೀವು ಎಷ್ಟು ವರ್ಷ ಬರಕತ್ತೀರಿ?
ನಾವು ಫಸ್ಟ್ ಟೈಮ್ ಬಂದಿರೋದು, ಫಸ್ಟ್ ಟೈಮ್ ಬಂದಿರೋದು.
ಮಾತಾಡ್ಲಿ ಅಲ್ಲೇ ನಾ ಏನ
ಹುಬ್ಬಳ್ಳಿ ನವನಗರದಿಂದ ಫಸ್ಟ್ ಟೈಮ್.
ಈಗ ನಿಮ್ದು ಏನು ಬೇಡಿಕೆ ಇಟ್ಕೊಂಡ್ರಿ ನೀವು?
ನಮಗೂ ಒಂದು ಆಸೆ ಇರ್ತಲ್ಲ ವ್ಯಾಪಾರದ್ದು, ಮನೆ ಆಗಲಿ ಅಂತ.
ಎಷ್ಟು ವರ್ಷ ನೀವು ಬರಕತ್ತೀರಿ?
ಈಗ ಒಂದನೇ ವರ್ಷ.
ಮೊದಲನೇ ವರ್ಷ. ಹೆಂಗೆ ನಿಮ್ಗೆ ಹೆಂಗೆ ಗೊತ್ತಾಯ್ತು ಇದು ರಾಮಲಿಂಗ ಕಾಮಣ್ಣ ಬಗ್ಗೆ?
ಪೇಪರ್ನ್ಯಾಗ ನೋಡಿ,
ಪೇಪರ್ನ್ಯಾಗ ನೋಡಿ
ಎಲ್ಲ ಫೇಮಸ್ ಇದೆ.
ಜನರ ಮೇಲೆ ಕೇಳಿ ಕೇಳಿ ತಿಳ್ಕೊಂಡೇವು, ಬಂದೇವಿ.
ಎಷ್ಟು ಎಷ್ಟು ಈಗ ಎಷ್ಟು ತಾಸು ನಿಂತ್ಕೊಂಡ್ರಿ? ಈಗ ವೇಟಿಂಗ್ ಎಷ್ಟಿತ್ತು?
ಏನು ರೀ?
ವೇಟಿಂಗ್ ಎಷ್ಟು ತಾಸು ನಿಂತ್ಕೊಂಡ್ರಿ ನೀವು?
ಈಗ 2 ತಾಸು ಆತು ನೋಡಿ.
2 ತಾಸು ವೇಟಿಂಗ್.
ಸವದತ್ತಿ ತಾಲೂಕು ಸಿರ್ಸಂಗಿ, ಸಿರ್ಸಂಗಿ ಕಾಳು ದೇವಸ್ಥಾನ ಅರ್ಚಕರನ್ನ ರೀ.
ಕಾಳಿಕಾ ದೇವಿನ ನೀವು ಅರ್ಚಕರೇ. ರಾಮಲಿಂಗ ಕಾಮಣ್ಣ ಬಗ್ಗೆ ವಿಶೇಷತೆ ಯಾವ ಥರ?
ಎಲ್ಲಿದ್ರಿ? ಎಲ್ಲ ವಿಶೇಷತೆ ಅಂದ್ರೆ ಎಲ್ಲರೂ ಹೇಳ್ತಾರೆ ಅಜ್ಜ ರಾಮಲಿಂಗದ ಅಂದ್ರೆ ಮಕ್ಳು ಆಗಲ್ದವ್ರಿಗೆ, ಮದ್ವೆ ಆಗಲ್ದವ್ರಿಗೆ, ಮತ್ತು ವಿದ್ಯಾಭ್ಯಾಸದ್ದು, ಉದ್ಯೋಗದ್ದು, ಇನ್ನೂ ಹಲಕ ಅನೇಕ ಅದಾವ್ರಿ. ಭಕ್ತಿಲೇ ಬೇಡ್ಕೋಬೇಕು, ಎಲ್ಲ ಆಗ್ತೈತ್ರಿ.
ಎಷ್ಟು ವರ್ಷ ಆಯ್ತು ಬರಾಕ?
ನಾವು ಫಸ್ಟ್ ಟೈಮ್ ರೀ, ಸಣ್ಣಂದಿರ್ತ ಇದ ಹುಟ್ಟೂರ್ರಿ ಅಜ್ಜಿ ಊರು, ಆದ್ರೆ ಬಂದಿದ್ದು ಫಸ್ಟ್ ಟೈಮ್ ರೀ.
ಇಲ್ಲಿ ಬಂದ್ರೆ ಫಸ್ಟ್ ಟೈಮ್.
ಹಾಂ.
ನೀವು ಹೇಳ್ರಿ, ನೀವು ಫಸ್ಟ್ ಟೈಮ್ ಬಂದಿರಿ?
ಹಾಂ, ಫಸ್ಟ್ ಟೈಮ್.
ಇದು ಇದು ಬರೋದಕ್ಕೆ ಮೂರನೇ ವರ್ಷ.
ಮೂರನೇ ವರ್ಷ ಇದು ಹೌದು.
ಇದ್ರ ವಿಶೇಷತೆ ನಿಮಗೆ ಯಾವ ಥರ
ಆಗಿದ್ದಾವೆ, ಚೆನ್ನಾಗಿ ಆಗಿದೆ.
ರಾಮಲಿಂಗ ಕಾಮಣ್ಣ ಬಗ್ಗೆ ಹೇಳೋದಾದ್ರೆ?
ವಿದ್ಯಾಭ್ಯಾಸ ಆಗಲಿ, ಆಮೇಲೆ ಎಲ್ಲ ಮನಿದು ವೃದ್ಧಿ ಆಗಲಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ವರ್ಷ ಆತು.
13 ವರ್ಷ.
ಹ್ಞೂ.
ರಾಮಲಿಂಗ ಕಾಮಣ್ಣ ವಿಶೇಷತೆ ಹೇಳ್ರಿ.
ಏನು ಭಕ್ತಿಲಿಂದ ನಾವು ಪೂಜೆ ಮಾಡಿದ್ರೆ ಎಲ್ಲ ಕೆಲಸ ಆಗ್ತೈತೆ ರೀ. ಅಂತ ನಾವು 13 ವರ್ಷ ಆತು ರೀ ಬರಾಕತ್ತು, ಎಲ್ಲ ಚಲೋ ಆಗೈತೆ ರೀ. ಹ್ಞೂ.
ಯಾವ ಊರು?
ಗಂಗಾವತಿ ರೀ, ಗಂಗಾವತಿ.
ಬೆಳಗಾವಿ. ಗಂಗಾವತಿ. ಗಂಗಾವತಿ ಬಂದಿರಿ ನೀವು.
ಹ್ಞೂ.
ಈಗ ಎಷ್ಟು ತಾಸು ಆಯ್ತು ನಿಂತ್ಕೊಂಡು ನೀವು ಅಲ್ಲಿ?
ಈಗ ನಾವು 10 ಗಂಟೆಗೆ ಪಾಳೆ ಹಚ್ಚೀವಿ ರೀ. ಈಗ ಅಲ್ಲಿ ಬೆಳಗ್ಗೆ 6ಕ್ಕೆ ಬಿಟ್ಟಿರಿ ನಾವು.
ಈಗ ಹಾಂ ಹಾಂ.
ಹ್ಞೂ, 6ಕ್ಕೆ ಬಿಟ್ಟಿರಿ, ಇಲ್ಲಿ 10 ಗಂಟೆಗೆ ಪಾಳೆ ಹಚ್ಚಿ ಈಗ ಬಂದೈತೆ ರೀ. ಹ್ಞೂ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ರಾಮಲಿಂಗ ಕಾಮಣ್ಣ ಬಗ್ಗೆ?
ನಾವು ಲಾಸ್ಟ್ ಇಯರ್ ಬಂದಿದ್ವಿ ರೀ. ನಾವು ಅನ್ಕೊಂಡಿದ್ದೆಲ್ಲ ಆಗೈತಿ.
ಎಲ್ಲ ಆಗಿದೆ.
ಹಾಂ,
ಈ ಏನ್ ವೇಟಿಂಗ್ ಮಾಡಾಕ್ತಿಲ್ಲ, ಯಾವ ಶಕ್ತಿ ನಿಮ್ಗೆ ವೇಟಿಂಗ್ ಮಾಡತ್ತಿದ್ರಿ? ಯಾವ ಶಕ್ತಿ? ಈಗ ಇಲ್ಲಿ ಹುಡುಗರು ಒಂದ್ 10 ನಿಮಿಷ ನಿಲ್ಲಂಗಿಲ್ಲ, ಇಲ್ಲ ತಾಸುಗಟ್ಟಲೆ ವೇಟಿಂಗ್ ಮಾಡ್ತಾರ. ಸೊ ಯಾವ ಶಕ್ತಿ
ಅಂದ್ರೆ ನಾವು ಲಾಸ್ಟ್ ಇಯರ್ ಏನು ಅನ್ಕೊಂಡಿದ್ವಿ ಅದು ಫುಲ್ಫಿಲ್ ಆಗೈತಿ. ಈಗ ಅದು ನಾವು ರಿಟರ್ನ್ ಮಾಡಕ್ಕೆ ಬಂದೀವಿ. ನಾವು ಅದನ್ನು ಹರಕೆ ತೀರ್ಸಕ್ಕೆ ಬಂದೀವಿ ರೀ.
ರಿಟರ್ನ್ ಬಂದಿರಿ? ಯಾವ ಊರು?
hubli ಯಿಂದ ಬಂದೀವಿ.
hubli ಯಿಂದ ಬಂದಿರಿ.
ಹಾಂ,
ಎಷ್ಟು ತಾಸು ನಿಂತ್ಕೊಂಡು ನೀವು ವೇಟಿಂಗ್ ಮಾಡಕತ್ತೀರಿ?
ನಾವೀಗ 2-3 ಅವರ್ಸ್ ಆಯ್ತು ನಿಂತು.
2-3 ಅವರ್ಸ್ ಆಯ್ತು.
ಹಾಂ.
ನೀವು ಹೇಳ
ಹಾಂ, ನಾವು 3 ವರ್ಷದ ಹಿಂದೆ ತೊಗೊಂಡು ಹೋಗಿದ್ವಿ ಬಾಸಿಂಗ. ಆಗೈತೆ, ಕೆಲಸ ಆಗೈತೆ ನಮ್ಮದು. ಅದಕ್ಕೆ ಮುಟ್ಸಕ್ಕೆ ಬಂದೀವಿ.
ಮುಟ್ಸಾಕ. ಈ ರಾಮಲಿಂಗ ಕಾಮಣ್ಣ ಬಗ್ಗೆ ನಿಮ್ಗೆ ತಿಳಿದಿದ್ದ ಹೆಂಗೆ?
ಭಾಳ ವರ್ಷದಿಂದ ಎಲ್ಲರೂ ಹೇಳಿದ್ರು, ಅದ್ರ ಪ್ರಕಾರ ಎಲ್ಲ ನಡೆದೈತೆ. ಅದು ನಮ್ಮದು ಆಗಲಿ ಅಂತ ಬಂದೀವಿ.
ಅಣ್ಣ ನೋಡ್ತಾನ.
ಯಾವ ಊರು ಮೇಡಮ್?
ನಮ್ದು ಇಲ್ಲೇ ನವಲಗುಂದ. ನವಲಗುಂದ. ನಾವು ಹೋದ ವರ್ಷ ನಮ್ಮ ಮಗಳಿಗೆ ಮೆಡಿಕಲ್ ಸೀಟ್ ಸಿಗಲಿ ಅಂತ ಬೇಡ್ಕೊಂಡು ಹೋಗಿದ್ವಿ. ಅದಕ್ಕೆ ಈಗ ಮೆಡಿಕಲ್ ಸೀಟ್ ಸಿಕ್ಕಿದೆ, ಹಂಗಾಗಿ ಹರ್ಕಾಯ ತೀರ್ಸಾಕ.
ರಾಮಲಿಂಗ ಕಾಮಣ್ಣ ಬಗ್ಗೆ ವಿಶೇಷತೆ ಹೇಳ್ರಿ. ರಾಮಲಿಂಗ ಕಾಮಣ್ಣ ವಿಶೇಷತೆ ಹೇಳ್ರಿ.
ಏನ್ ಅನ್ಕೊಂಡಿರ್ತೀವಿ ಮನಸ್ಸಿನಲ್ಲಿ, ಏನ್ ಅನ್ಕೊಂಡಿರ್ತೀವಿ ಎಲ್ಲ ಸಕ್ಸಸ್ ಆಗುತ್ತೆ. ಹಂಗಾಗಿ ಭಾಳ ಭಕ್ತಿ. ನಮ್ದು ಹರಿಹರ ಸರ್, ಹರಿಹರ ಹರಿಹರ. ಹೌದೌದು.
ಎಷ್ಟು ದಿವಸ ಬರಾಕತ್ತಿ?
ಅದೇ ಬಾಸಿಂಗ ಮನಿ ಮಾಗ ಆಗ್ಲಿ ಅಂತ ದೇವ್ರಿಗೆ ಬೇಡ್ಕೊಳಕ ಬಂದಿದ್ದೀವಿ.
ಎಷ್ಟು ವರ್ಷ ಬರಾಕತ್ತಿ ಇವಾಗ?
ಈಗ ನಾವು ಇದೇ ನಮ್ಮ ತವ್ರ ಮನೆ, ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ನಾವು.
ಇದೇ ತವ್ರ ಮನೇನ? ಈಗ ರಾಮಲಿಂಗ ಕಾಮಣ್ಣ ವಿಶೇಷತೆ ಬಗ್ಗೆ ಹೇಳ್ರಿ. ರಾಮಲಿಂಗ ಕಾಮಣ್ಣ ಅಂದ್ರೆ ಏನು?
ಅದೇ ನಾವು ಏನೇ ಅನ್ಕೊಂಡ್ರೆ ಆಗುತ್ತೆ, ಆಗ್ಲಿ ಅಂತ ಬೇಡ್ಕೊಂತೀವಿ. ಬಂದ್ಮೇಲೆ ಹರಕೆ ತೀರಿಸ್ತೀವಿ.
ಮನ.
ಹಾಂ ಸರ್, ಹಾಂ ಸರ್, ಹರಕೆ ತೀರ್ಸಕ್ಕೆ ಬಂದ್ವಿ.
ಈಗ ನಿಮ್ದು ಹರಕೆ ತೀರ್ಸಕ್ ಬಂದಿರಿ ನೀವು. ನಿಮ್ಮ ಮೇಡಮ್, ನಿಮ್ಮೂರು?
ನಮ್ ತಾಳಿಕೋಟೆ.
ತಾಳಿಕೋಟೆ ಬಂದಿರಿ ನೀವು?
ಹಾ, ತಾಳಿಕೋಟೆಯಿಂದ ಇದೇ ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿರೋದು.
ಹಾ.
ನಿಮ್ಗೆ ಹಂಗೆ ಯಾವ ಥರ ಗೊತ್ತಾಯ್ತು ರಾಮಲಿಂಗ ಕಾಮಣ್ಣ ಬಗ್ಗೆ?
ಅಂದ್ರ ಅಲ್ಲಿ ನಮ್ ಬ್ರದರ್ ಬಂದಿದ್ದ, ಅವನಿಂದ ಗೊತ್ತಾಯ್ತು.
ಗೊತ್ತಾಯ್ತು. ಏನಾದ್ರು ವಿಶೇಷತೆ ಗೊತ್ತಾಯ್ತು ರಾಮಲಿಂಗ ಕಾಮಣ್ಣ ಬಗ್ಗೆ? ಏನು ತಿಳ್ಕೊಂಡಿದ್ದು?
ವಿಶೇಷ ಏನ್ ಅನ್ಕೊಂಡಿದ್ದು ಎಲ್ಲ, ಏನ್ ಬೇಡ್ಕೊಂಡಿರ್ತೀವಿ ಎಲ್ಲ ಆಗುತ್ತೆ ಕೆಲಸ. ಅದಕ್ಕೆ ನಾವು ಬಂದ್ ಹೋಗೋಣ ಅಂತ ಬಂದಿದ್ವಿ.
ನಂಬಿಕೆ ಮೇಲೆ.
ಹಾ, ನಂಬಿಕೆ, ದೇವ್ರ ನಂಬಿಕೆ.
ನಿಮ್ಮೂರು?
ನಮ್ಮದು ಇಲ್ಲೇ ಇದೆ ಊರು.
ಇದೇ ಊರ.
ಹಾಂ,
ರಾಮಲಿಂಗ ಕಾಮಣ್ಣ ವಿಶೇಷತೆ ಬಗ್ಗೆ ಹೇಳ್ರಿ. ರಾಮಲಿಂಗ ಕಾಮಣ್ಣ ಬಗ್ಗೆ ಹೇಳ್ರಿ.
ರಾಮಲಿಂಗ ಕಾಮಣ್ಣ ಅಂದರೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ಎಲ್ಲ ಜನರಿಗೆ ತಮ್ಮ ಮನೋಅಭಿಲಾಷೆ ಏನೇನು ಈಡೇರಿಸ್ಕೊಂಡಿರ್ತಾರಲ್ಲ, ಪ್ರತಿಯೊಂದು ಬೇಡಿದ್ದನ್ನು ಕೊಡುವಂಥ ದೈವ.
ಅಂದ್ರೆ ಏನು?
ಆ ದೈವ ಭಕ್ತಿ ಇರೋದ್ರಿಂದನೇ ಇಷ್ಟೆಲ್ಲ ನಾವೆಲ್ಲ ಜನರು ಬರ್ತಾ ಇದ್ದಾರೆ. ಎಲ್ಲರೂ ಈಡೇರಿಕೆ ಅವ್ರು ಬೇಡಿದ್ದನ್ನು ವರವನ್ನು ಕೊಡ್ತಾ ಇದ್ದಾನೆ. ನಮಗೆ ಈ ಸಾರಿ ಅಂತೂ ಭಾಳ ಆಡಳಿತ ಮಂಡಳಿ ಭಾಳಷ್ಟು ಅಚ್ಚುಕಟ್ಟಾಗಿ ಯಾರಿಗೂ ಏನೂ ಆಗಲ್ಲ ಅಂತ ಭಾಳ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ವೋಟ್ ಆಫ್ thanks ಅಂತ ಹೇಳ್ತೀವಿ.
ಇನ್ನೊಂದು ರಾಮಲಿಂಗ ಕಾಮಣ್ಣ ಸ್ಥಾಪನೆ ಆಗಲಿ, ಅಭಿವೃದ್ಧಿ ಯಾವ ಥರ ಆಯ್ತು, ಐಡಿಯಾ ಆಯ್ತು ರಾಮಲಿಂಗ ಕಾಮಣ್ಣನ ಬಗ್ಗೆ?
ಅದು ಕಮಿಟಿಗೆ ಗೊತ್ತು ರೀ, ಅದು ಅಷ್ಟು ಮಾಹಿತಿ ಇಲ್ಲ.
ನಿಮ್ಗೆ ಮಾಹಿತಿ ಇಲ್ಲ. ನೀವು ಹೇಳ್ರಿ, ಯಾವ ಊರು ನಿಮ್ದು? ಯಾವ ಊರು?
ನಮ್ಮದು ರೋಣ.
ಪುಣೆಯಿಂದ. ಓಕೆ. ಕನ್ನಡ ಬರಲ್ಲ?
But Ron, Gadag district Ron.
ರೋಡಿಂದ ಬಂದಿರಿ. ಎಷ್ಟು ವರ್ಷ ಬರಕತ್ತಿ ನೀವು?
First time ಬರಕ್ಕೆ.
ಫಸ್ಟ್ ಟೈಮ್ ಬರಕತ್ತಿ. ಹೆಂಗೆ ಗೊತ್ತಾಯ್ತು ನಿಮ್ಗೆ ರಾಮಲಿಂಗ ಕಾಮಣ್ಣ ಬಗ್ಗೆ?
ಅಂದ್ರೆ ನಮ್ಮ ಅಮ್ಮರು ಹೇಳಿದ್ದು, ಇಲ್ಲೇ ರಾಮಲಿಂಗಂದು ಕಾಮನ್ ಇರ್ತಾ, ಅಲ್ಲಿ ಹೋಗಿ ಚಲೋ.
ಹೇಳಿದ್ರಿ, ಏನಂತ ಹೇಳಿದ್ರಿ? ಏನು ಬೇಡ್ಕೊಳಕ್ ಬಂದಿರಿ?
ಹಂಗೆ ಸುಮ್ಮ ಸುಮ್ಮ ಬಂದು.
ಸುಮ್ಮನೆ ಬಂದಿರ ಹಂಗೆ? ಏನು ಹಂಗೆ ಬಂದಿಲ್ಲ, ವಿಶೇಷತೆ ಇಲ್ಲ. ಏನು ಜಾಬ್ ಮಾಡ್ತಿರೋ ಏನು ಕಲಿತೀರ?
ಹೇಗೆ ಕಲೀತು.
ಕಲಿತೀರಿ.
ಏನು
ನರ್ಸಿಂಗ್ ನರ್ಸಿಂಗ್.
ನರ್ಸಿಂಗ್ ಪಾಸ್ ಆಗಲಿ ಅಂತ ಹೇಳಕ್ ಬಂದಿರಿ, ಮತ್ತೇನು ಕೇಳಕ್ ಬಂದಿರಿ?
ಹಾಂ.
ನಮ್ದೊಂದಿಟ್ಟು ತಗೋರಲ್ಲ.
ಬರ್ರಿ
ನಾವು ಗುಳೇದಗುಡ್ಲಿಂದ ಬಂದೀವಿ ರೀ.
ಮೇಡಮ್. ಎಷ್ಟು ವರ್ಷದ ಬರೋದು?
ನಾವು ಇದ ವರ್ಷ ರೀ.
ಫಸ್ಟ್ ಇಯರ್ ಬಂದು.
ಹಾಂ, ಒಮ್ಮೆ ತೊಗೊಂಡಿದ್ದೀವಿ ರೀ, ಅದು ಚಲೋ ಅನ್ಸೈತೆ ರೀ. ಮತ್ತು ಇದೊಂದು ಸಲ ಬಂದೀವಿ.
ಈಗ ರಾಮಲಿಂಗ ಕಾಮಣ್ಣ ಬಗ್ಗೆ ನಿಮ್ಗೆ ಯಾವ ಥರ ಗೊತ್ತಾಯ್ತು, ತಿಳುವಳಿಕೆ ಯಾವ ಥರ ಬಂತು ನಿಮ್ಗೆ ಇಲ್ಲಿ ಅಂತ?
ಇದು ಹಂಗೆ ಒಬ್ರು ಹೇಳಿದಾರೆ, ಅವ್ರದ್ದು ಎಲ್ಲ ಆಗಿತ್ತು, ನಮ್ಮದು ಆಯ್ತು ರೀ. ನಮ್ಮ ಮಗನ ಮದುವೆ ಆಗಬೇಕಾಗಿತ್ತು, ಆಯಿತು, ಅದಕ್ಕೆ ಬಂದೀವಿ.
ಅಂದ್ರೆ ನೀವು ಯಾವ ಥರ ಬೇಡ್ಕೊಂಡಿರ್ತೀರಿ ಕೆಲಸ?
ಹಾಂ, ಆಗೈತಿ. ಈಗ ಆಲ್ಮೋಸ್ಟ್ ಇಲ್ಲಿ ಬಂದವರೆಲ್ಲ ಆಗೈತೆ ರೀ, ಭಾಳ ಮಂದಿದು ಆಗೈತಿ.
ಈಗ ಎಷ್ಟು ಟೈಮ್ಲಿಂದ ಇದು
ಇದು ಬೆಳಗ್ಗೆನೇ ಚಾಲೂ ಆಗೈತೆ ರೀ, ಇವತ್ತಿಂದ ಸ್ಟಾರ್ಟ್ ಅಂತ ರೀ. ನಮಗೂ ಇದ ಫಸ್ಟ್ ಬಂದೀವಿ ನಾವು. ಮೊದಲು ಒಬ್ರ ಕಡೆ ತರಿಸಿದ್ವಿ ನಾವು, ಚಲೋ ಅನ್ಸೈತಿ, ಅದಕ್ಕೆ ಈ ಸಲ ಮತ್ತೆ
ನೀವು ಬಂದಿರಿ. ಪಾಳೆ ಹಚ್ಚಿದ್ರಲ್ಲ, ಎಷ್ಟು ತಾಸು ತೊಗೊಂಡ್ರಿ ಪಾಳೆ?
ಪಾಳೆ ಹಚ್ಚೀವಿ ರೀ, ಭಾಳ ಹೊತ್ತು ಆಯ್ತು ರೀ, 3 ತಾಸು.
2-3 ತಾಸು.
ಯಾವ ಟಿವಿ ರೀ?
ಏನ್ ಹೇಳಕ್ ಬಯಸ್ತೀರಿ ನೀವು ಭಕ್ತಾದಿಗಳಿಗೆ? ಈಗ ಭಾಳ ಜನ ಇಲ್ಲಿ ನೋಡಿ ಗೊತ್ತಿಲ್ಲ, ಭಾಳ ಜನಕ್ಕೆ ತಿಳುವಳಿಕೆ ಇಲ್ಲ.
ಆ
ಏನ್ ಹೇಳಕ್ ಬಯಸ್ತೀರಿ ಅವ್ರಿಗೆ? ಏನ್ ಹೇಳಕ್ ಬಯಸ್ತೀರಿ ನೀವು?
ಏನಿಲ್ಲ, ನಡ್ಕೊಂಡ್ರೆ ಪಡ್ಕೋಬೋದು ರೀ ನಾವು, ಕರೆಕ್ಟ್ ನಡ್ಕೊಂಡ್ರೆ ಪಡ್ಕೋಬೋದು ಅಷ್ಟೆ.